ಮಾಧ್ಯಮದವರೇ, ಐದರಂದು ತ್ರಿಪುರ ವಾಸಿನಲ್ಲಿ ನಮ್ಮ ಸಂಘದ ವಜ್ರ ಮಹೋತ್ಸವ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದರ ಅಂಗವಾಗಿ ನಮ್ಮ ಕವಿಪ್ರಾಣಿ ನೌಕರ ಸಂಘದ ಎಲ್ಲ ಸಂಘದ ಸದಸ್ಯರಿಗೆ ಆಹ್ವಾನ ಮಾಡಿದ್ವಿ. ನಮ್ಮ ನಿಗಮದ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಸಮಸ್ತ ನೌಕರರಿಗೆ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ರಜೆ ಸಹ ಘೋಷಣೆ ಆಗಿದೆ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಂಧನ ಸಚಿವರು, ನಮ್ಮ ಕಾರ್ಮಿಕ ಸಚಿವರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ವಜ್ರ ಸ್ಮರಣೆ ಹಂಚಿಕೆ ಬಿಡುಗಡೆ ಒಂದು ಕಾರ್ಯಕ್ರಮ, ಹಾಗೆ ಪ್ರತಿಭಾ ಪುರಸ್ಕಾರ ನಮ್ಮ ನೌಕರರ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸಾದಂಥ ನೌಕರರಿಗೆ, ನೌಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುವಂಥ ಒಂದು ಕಾರ್ಯಕ್ರಮ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ನೌಕರರು ಆತಂಕದಲ್ಲಿದ್ದಾರೆ, ಏನು ಈ ವಿದ್ಯುತ್ ಕ್ಷೇತ್ರ ಖಾಸೀಕರಣ ಆಗುತ್ತೆ ಅಂತ. ಈ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವೊಂದು ಪ್ರಮುಖವಾದಂಥ ಐದು ಬೇಡಿಕೆಗಳನ್ನ ಇಟ್ಟಿದ್ದೀವಿ. ನಮ್ಮ ಇಲಾಖೆ ಯಾವುದೇ ಕಾರಣಕ್ಕೂ ಖಾಸೀಕರಣ ಆಗಬಾರ್ದು, ರಾಜ್ಯ ಸರ್ಕಾರದ ಅಡಿನಲ್ಲಿ ಇರಬೇಕು ಅಂತ ಪ್ರಮುಖವಾದಂಥ ಬೇಡಿಕೆ. ಹಾಗೆ ನಮ್ಮ ಇಲಾಖೆಯಲ್ಲಿ ಸುಮಾರು ಮೂವತ್ತೈದು ಸಾವಿರ ಹುದ್ದೆಗಳು ಖಾಲಿಗಳಿದೆ. ಆ ಖಾಲಿ ಇರುವಂಥ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ನೂತನವಾಗಿ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಮನವಿ. ಹಾಗೆ ನಮ್ಮ ನೌಕರರು ಏನೊಂದು ಸಿ ಮತ್ತು ಡಿ ನೌಕರರು ಬಡ್ತಿ ಮತ್ತೆ ರಿಕ್ರೂಟ್ಮೆಂಟ್ನ ಪಾಲಿಸಿನ ಮ್ಯಾನೇಜ್ಮೆಂಟ್ ವತಿಯಿಂದ ಹಿಂದೆ delegation of powers circle office ಮತ್ತು ಡಿವಿಷನ್ ಆಫೀಸಲ್ಲಿತ್ತು. ಈಗ ಸೆಂಟ್ರಲೈಸೇಷನ್ ಮಾಡಿ ಇವತ್ತಿನ ಸಹ ಕಾರ್ಪೊರೇಟ್ ಆಫೀಸಲ್ಲಿ ಈ ಒಂದು ಪ್ರಮೋಷನ್ಸ್ನ ಇಶ್ಯೂ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ. ಅದೇ ಅದನ್ನು ಹಿಂದೆ ಹೇಗಿತ್ತು ಅದೇ ಒಂದು ಪರಿಸ್ಥಿತಿಯಲ್ಲಿ ನೌಕರಿಗೆ ಅನುಕೂಲ ಆಗಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಕ್ರಮ ವಹಿಸಬೇಕು ಅಂತ ಒಂದು ಬೇಡಿಕೆ. ಹಾಗೆ ನಮ್ಮ ನೌಕರ ಅಪಘಾತ ಆಗಿ ಅಂಗವಿಕಲರಿಗೆ ಆದಂಥ ನೌಕರಿಗೆ ಅಶಕ್ತ ಆಧಾರದ ಮೇಲೆ ನಿವೃತ್ತಿಗೊಳಿಸಿ ಅವರ ಮಕ್ಕಳಿಗೆ ಕೆಲಸ ಕೊಡಬೇಕು ಅಂತ ಪ್ರಮುಖವಾದಂಥ ಬೇಡಿಕೆಗಳಿದೆ. ಹಾಗೆ ಒಂದು ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡ್ನ ನೌಕರರಿಗೆ ಮತ್ತು ನಿವೃತ್ತಿ ನೌಕರರಿಗೆ ನೀಡಬೇಕಂತ ಈ ಪ್ರಮುಖವಾದಂಥ ಐದು ಬೇಡಿಕೆಗಳನ್ನ ನಾಳೆ ನಡೆಯುವಂಥ ಸಮಾರಂಭದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರನ್ನ ಮನವಿ ಮಾಡ್ಕೊಂತ ಇದ್ದೀವಿ. ಈ ನಿಟ್ಟಿನಲ್ಲಿ ಸಮಸ್ತ ಎಲ್ಲ ಪತ್ರಿಕಾ ಮಾಧ್ಯಮರು ನಮ್ಮ ಇಲಾಖೆಯಲ್ಲಿ ನಮ್ಮ ನೌಕರರು ಹಗಲು ರಾತ್ರಿ ಇವತ್ತು ಕಷ್ಟಪಟ್ಟು ನಮಗೆ ಒ ಪಿ ಎಸ್ ಅಂತ ಅಪಾಯಿಂಟ್ ಆದವರು ಅವ್ರಿಗೂ ಸಹ ಈಗ ಓಲ್ಡ್ ಪೆನ್ಷನ್ಸ್ ಕೊಡಬೇಕು ಅಂತ ನಮ್ಮ ಪ್ರಮುಖವಾದಂಥ ಬೇಡಿಕೆ. ಹಾಗೆ ನಿಗಮದಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಮೂವತ್ತೈದು ಸಾವಿರ ಇದೆ, ಅದನ್ನ ಭರ್ತಿ ಮಾಡಬೇಕು ಅಂತಂದ್ಬಿಟ್ಟು ಬೇಡಿಕೆ. ಹಾಗೆ ನಮ್ಮ ಸಿ ಮತ್ತು ಡಿ ನೌಕರರ ಪ್ರಮೋಷನ್ ಆಪರ್ಚುನಿಟಿನ ಡೆಲಿಗೇಷನ್ ಆಫ್ ಪವರ್ಸ್ ಸೆಂಟ್ರಲೈಸ್ ಮಾಡಿದ್ರೆ ಅದನ್ನ ಡಿಸೆಂಟ್ರಲೈಸ್ ಮಾಡಿ ಹಿಂದೆ ಯಾವ ರೀತಿ ಇತ್ತು ಅದನ್ನ ಪ್ರಮೋಷನ್ಸ್ ಕೊಡಬೇಕು ಅಂತ ನಿಟ್ಟಿನಲ್ಲಿ ಅದೊಂದು ಬೇಡಿಕೆ. ಹಾಗೆ ಅಶಕ್ತ ಆಧಾರದ ಮೇಲೆ ನಮ್ಮ ನೌಕರರಿಗೆ ಅಪಘಾತ ಆಗಿ ಕೈ ಕಾಲು ಕಳ್ಕೊಂಡಂಥ ನೌಕರರಿಗೆ ಅವರಿಗೆ ಅನುಕಂಪದ ಆಧಾರದ ಮೇಲೆ ಅವ್ರು ವಾಲಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟು ಅವರಿಗೆ ಮಕ್ಕಳಿಗೆ ಕೆಲಸ ಕೊಡಬೇಕಂತ ಪ್ರಮುಖವಾದಂಥ ಬೇಡಿಕೆ. ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ವಜ್ರ ಮಹೋತ್ಸವ ಸಂಭ್ರಮಾಚರಣೆನ ನಮ್ಮ ಪ್ಯಾಲೇಸ್ ಗ್ರೌಂಡಲ್ಲಿ ತ್ರಿಪುರ ವಾಸಿನಿಯಲ್ಲಿ ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸದ್ದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಹಾಗೆ ನಮ್ಮ ಇಂಧನ ಸಚಿವರಾದಂಥ ಜಾರ್ಜ್ ಸಾಹೇಬರು, ಹಾಗೆ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು, ಹಾಗೆ ಅದರ ಜೊತೆಗೆ ನಮ್ಮ ಎಲ್ಲ ಇಲಾಖೆಯ ನಮ್ಮ ಕಂಪ್ನಿ ಎಲ್ಲ ಇಲಾಖೆಯವರ ಪ್ರಧಾನ ವ್ಯವಸ್ಥಾಪಕರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಹದಿನೈದು ಸಾವಿರ ಜನ ನಮ್ಮ ನೌಕರರು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮನ ನಮ್ಮ ಸಂಘ ಉದಯ ಆಗಿ ಅರವತ್ತು ವರ್ಷ ಪೂರೈಸಿದೆ. ಈ ನಿಟ್ಟಲ್ಲಿ ಈ ಸಂಘದ ಒಂದು ವಜ್ರ ಮಹೋತ್ಸವ ಸಮಾರಂಭವನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಏರ್ಪಡಿಸಿದ್ದೀವಿ. ಸಮಸ್ತ ನೌಕರರು, ಅಧಿಕಾರಿಗಳು ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸ್ಕೋಬೇಕು ಅಂತ ಸವಿನಯ ಪ್ರಾರ್ಥನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಅರವತ್ತು ವಸಂತಗಳನ್ನು ಪೂರೈಸಿರೋದ್ರಿಂದ ವಜ್ರ ಮಹೋತ್ಸವ ಸಂಭ್ರಮ ಕಾರ್ಯಕ್ರಮವನ್ನು ಅರಮನೆ ಮೈದಾನ ಬೆಂಗಳೂರಿನಲ್ಲಿ ಏರ್ಪಡಿಸಲಾಗಿದೆ. ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ನೌಕರ ಬಾಂಧವರನ್ನು ನಾವು ಆಗ ವಿನಂತಿ ಮಾಡಿಕೊಂಡಿದ್ದೀವಿ, ಅವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ. ನಮ್ಮ ನೌಕರರ ಸಂಖ್ಯೆ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಇದ್ದರೂ ಕೂಡ ಹತ್ತರಿಂದ ಹದಿನೈದು ಸಾವಿರ ನೌಕರರು ಭಾಗವಹಿಸ್ತಾರೆ. ಯಾವುದೇ ಗ್ರಾಹಕರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಮ್ಮ ಸಂಘ ಉದಯವಾಗಿ ಅರವತ್ತು ವಸಂತಗಳನ್ನು ಪೂರೈಸಿದೆ. ವಿದ್ಯುತ್ ಶಕ್ತಿ ಇತಿಹಾಸದಲ್ಲಿ ನೂರ ಮೂವತ್ತ್ಮೂರು ನೂರ ಇಪ್ಪತ್ತ್ಮೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಇಲಾಖೆಯಲ್ಲಿ ಸುಮಾರು ಅರವತ್ತು ವರ್ಷಗಳಿಂದ ಸಂಘಟಿತರಾಗಿ ನೌಕರ ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ನೌಕರ ಕಷ್ಟ ಸುಖಗಳನ್ನ ನಾವು ಬಗೆಹರಿಸಿಕೊಂಡು ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಒಂದು ಅದ್ಭುತವಾದ ಅವಕಾಶ ಅರವತ್ತು ವಸಂತಗಳನ್ನು ಪೂರೈಸಿರೋದ್ರಿಂದ ಆ ಅರವತ್ತರ ಸವಿ ನೆನಪಿಗೋಸ್ಕರ ವಜ್ರಮಹೋತ್ಸವ ಸಂಭ್ರಮವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ನೌಕರರು ಎಲ್ಲ ರಾಜ್ಯದ ಅಧಿಕಾರಿಗಳು ಎಲ್ಲರನ್ನೂ ಕೂಡ ಆಹ್ವಾನ ಮಾಡಿದ್ದೇವೆ. ಭಾಳ ಪ್ರಮುಖವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಹಾಗೆಯೇ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಹಾಗೆ ಇಂಧನ ಸಚಿವರಾದ ಜಾರ್ ಸಾಹೇಬರು, ಹಾಗೆ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕು ಅಂತ ಮನವಿ ಮಾಡಿದ್ದೇವೆ. ಅವರು ಸಂತೋಷದಿಂದ ಒಪ್ಪಿ ಬರೋದಕ್ಕೆ ಸಿದ್ಧರಾಗಿದ್ದಾರೆ. ಸೊ ಅದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ನೌಕರರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಮನವಿ ಮಾಡ್ತೀವಿ. ಭಾಳ ಪ್ರಮುಖವಾಗಿ ಮಾಧ್ಯಮದವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಬಿತ್ತರಿಸಿ ಯಶಸ್ವಿನಲ್ಲಿ ಪಾಲ್ಗೊಳ್ಳಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೇವೆ. ಧನ್ಯವಾದಗಳು. ಬೆಂಗಳೂರು ಅರಮನೆ ಮೈದಾನ ತ್ರಿಪುರವಾಸಿನಿ ಹಾಲ್ನಲ್ಲಿ ನಡೆಯುತ್ತೆ. ಗೇಟ್ ನಂಬರ್ ಎರಡು. ತಾವೆಲ್ಲರೂ ಕೂಡ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತೇವೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ. ತದನಂತರ ಮುಖ್ಯ ಅತಿಥಿಗಳು ಇವರೆಲ್ಲ ಬಂದ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ. ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ನೌಕರರು ಭಾಗವಹಿಸ್ಬೋದು ಅಂತಕ್ಕಂಥ ಇದನ್ನು ಇಟ್ಕೊಂಡಿದ್ದೇವೆ.
Audio Jungle.